चुनाव के दिन उनका घर से निकले मत ही हो। चुनाव के दिन उनका घर से निकले मत ही हो। चुनाव के दिन उनका घर से निकले मत ही हो।
ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Bihar election ನಲ್ಲಿ ಒಂದು ಕ್ಷೇತ್ರ ಮೋಕಾಮ ಅನ್ನುವಂತಹ ಒಂದು ಕ್ಷೇತ್ರದಲ್ಲಿ ಒಂದು ಕೊಲೆಯೇ ಆಗೋಯ್ತು. ಯಾಕೆಂದ್ರೆ ಅಲ್ಲಿ ಕಂಟೆಸ್ಟ್ ಮಾಡ್ತಿರುವಂತಹ ಜೆ ಡಿ ಯು ಅಥವಾ ಎನ್ ಡಿ ಎ ಅಭ್ಯರ್ಥಿ, ಬಾಹುಬಲಿ ಅಭ್ಯರ್ಥಿ, ಅಪರಾಧ ಪ್ರಕರಣಗಳಲ್ಲಿ ದಿನ ಬೆಳಗಾದರೆ ಪಾಲ್ಗೊಂಡಂತಹ ಆರೋಪ ಇರುವಂತಹ ಮತ್ತು ಜೈಲು ಬೈಲು ಜೈಲು ಬೈಲು ಜೈಲು ಬೈಲು ಇದೇ ಜೀವನ ಮಾಡ್ಕೊಂಡಿರುವಂತಹ anantsingh ಅನ್ನುವಂತಹ ವ್ಯಕ್ತಿಯನ್ನ N D A, narendramodi ಅವರ ಎನ್ ಡಿ ಎ ಕಣಕ್ಕೆ ಇಳಿಸಿದೆ ಮೋಕಾಮದಲ್ಲಿ. ಅದಕ್ಕೆ ಕಾರಣಗಳು ಏನು? ಆ anantsingh ಯಾರು, ಆತನನ್ನ ಅಲ್ಲಿ ಛೋಟಾ ಸರ್ಕಾರ ಅಂತ ಯಾಕೆ ಕರೀತಾರೆ, ಅದೆಲ್ಲವನ್ನು ವಿವರಿಸ್ತೀನಿ. ಅದರ ಜೊತೆಗೆ ಆ anantsingh ಒಂದು ಕೊಲೆ ಆರೋಪದಲ್ಲಿ ಈಗ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಜನ್ ಸುರಾಜ್ ಪಕ್ಷದ ಪರ ಪ್ರಚಾರ ಮಾಡ್ತಿದ್ದಂತಹ ವ್ಯಕ್ತಿಯನ್ನು ಕೊಂದ ಆರೋಪದ ಮೇಲೆ ಜೈಲಿಗೆ ಹೋಗಬೇಕಾಗಿದೆ. ಹಾಗಾಗಿ ಅಲ್ಲಿ ಆ anantsingh ಪರವಾಗಿ ಕೇಂದ್ರದ ಸಚಿವರೊಬ್ಬರು, ಕೇಂದ್ರ ಸಚಿವರು lalansingh ಅಂತ ಅವರು ಹೋಗಿ ಪ್ರಚಾರ ಮಾಡ್ತಿದ್ದಾರೆ. ಅವರು ಹೋಗಿ ಪ್ರಚಾರ ಮಾಡ್ತಾ ಏನ್ ಹೇಳಿದಾರೆ ಗೊತ್ತಾ? ವಿರೋಧಿಗಳು ಅಂದ್ರೆ ವಿರೋಧ ಪಕ್ಷಕ್ಕೆ ವೋಟ್ ಹಾಕೋರಾಗಿರ್ಬಹುದು, ನಾಯಕರಾಗಿರ್ಬೋದು, ಯಾರೇ ಆಗಿರ್ಲಿ, ಮತದಾನದ ದಿನ ಅವರನ್ನ ಮನೆಯಿಂದ ಹೊರಗಡೆ ಬಿಡಬೇಡಿ, ಮನೆಯಿಂದ ಹೊರಗಡೆ ಬಿಡಬೇಡಿ. ಮತದಾರರು ಗೋಗರೆದು ಕಣ್ಣೀರು ಹಾಕಿ ನಿಮ್ಮ ಹತ್ರ ಬೇಡಿಕೊಂಡ್ರೆ ನೀವೇ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಓಟ್ ಹಾಕ್ಸಿ ಕರ್ಕೊಂಬಂದು ವಾಪಸ್ ಮನೆಗೆ ಬಿಡಿ, ಅವರೊಬ್ಬರನ್ನೇ ಬಿಡಬೇಡಿ. ಇದು ಎನ್ ಡಿ ಎ ಪರ ಪ್ರಚಾರ ಮಾಡ್ತಿರುವಂತಹ ಕೇಂದ್ರ ಮಂತ್ರಿ, ಕೇಂದ್ರ ಮಂತ್ರಿಯ ಓಪನ್ ಓಪನ್ ರೌಡಿಸಂ. ಅದರ ಬಗ್ಗೆಯೂ ಸಹ ಒಂದಷ್ಟು ವಿವರಿಸ್ತೀನಿ. ಅದರ ಜೊತೆಗೆ ಇವರ ವಿರುದ್ಧ ನಿಂತಿದಾರಲ್ಲ ಆರ್ ಜೆ ಡಿ ಅಭ್ಯರ್ಥಿ ವೀಣಾದೇವಿ ಅನ್ನುವಂಥವ್ರು, ಆಕೆ ಹೆಸರಿಗೆ ಮಾತ್ರ ಕಂಟೆ ಕ್ಯಾಂಡಿಡೇಟ್, ಅಸಲಿಗೆ ಕ್ಯಾಂಡಿಡೇಟ್ ಆಕೆಯ ಗಂಡ ಸೂರಜ್ ಭಾನ್ ಸಿಂಗ್ ಅನ್ನ ಅಂತ ಆರ್ ಜೆ ಡಿ ಕಡೆಯಿಂದ. ಆತನ ಹಿಸ್ಟ್ರಿಯೂ ಸಹ ದೊಡ್ಡದಾಗೇ ಇದೆ. ಜೈಲಿಗೆ ಹೋಗಿ ಬಂದಂತಹ ವ್ಯಕ್ತಿ, ಕನ್ವಿಕ್ಟ್ ಆದಂತಹ ವ್ಯಕ್ತಿ. ಹಾಗಾಗಿ ಆ ವ್ಯಕ್ತಿ ಚುನಾವಣೆಯಲ್ಲಿ ನಿಲ್ಲೋ ಹಾಗಿಲ್ಲ. ಆ ಕಾರಣಕ್ಕೆ ತನ್ನ ಸೀಟಿನಲ್ಲಿ ತನ್ನ ಹೆಂಡತಿಯನ್ನು ನಿಲ್ಲಿಸ್ಕೊಂಡಿದ್ದಾರೆ. ಸೊ ಅದರ ಬಗ್ಗೆಯೂ ಹೇಳ್ತೀನಿ, ಎಲ್ಲರ ಯೋಗ್ಯತೆಯ ಬಗ್ಗೆಯೂ ಸಹ ಒಂದಷ್ಟು ವಿವರವಾಗಿ ಮಾತಾಡೋಣ. ಸೊ ನಿಮಗೆ ಗೊತ್ತಿರೋ ಹಾಗೆ ನಾಳೆ ನವೆಂಬರ್ ಆರನೇ ತಾರೀಕು ಮೊದಲ ಹಂತದ ಮತದಾನ ಇದೆ. ಬಿಹಾರದಲ್ಲಿ ಉತ್ತುಂಗದಲ್ಲಿದೆ ಪ್ರಚಾರಗಳು. ಒಂದು ಕಡೆ ಎನ್ ಡಿ ಎ ಹೇಗಾದರೂ ಮಾಡಿ ಮತ್ತೆ ಅಧಿಕಾರಕ್ಕೆ ಬರಲೇಬೇಕು ಅನ್ನುವಂತಹ ಹಠ, ಆದರೆ ಒಳಜಗಳ. J D U Nitish Kumar J D ಯುನ hijack ಮಾಡಬೇಕು ಅಂತ ಬಿಜೆಪಿಯ ನರೇಂದ್ರ ಮೋದಿ, ಅಮಿತ್ ಶಾ ಇಲ್ಲದ ಪ್ರಯತ್ನ ಮಾಡ್ತಿದ್ದಾರೆ ಮತ್ತು ಒಂದಷ್ಟು ಜನರನ್ನ ತಮ್ಮ ಕಡೆ ಎಳ್ಕೊಂಡು ಬಿಟ್ಟಿದ್ದಾರೆ. ಹೇಗಾದರೂ ಮಾಡಿ ನಿತೀಶ್ ಕುಮಾರ್ರನ್ನ ಮುಂದಿನ ಬಾರಿ ಮುಖ್ಯಮಂತ್ರಿಯಾಗಿ ಮಾಡಬಾರದು, ಅದಕ್ಕೇನೇನು ಮಾಡಬೇಕು ಎಲ್ಲ ಮಾಡ್ತಿದ್ದಾರೆ. ಜೆ ಡಿ ಯುನ ಹೊಡೆಯೋದಕ್ಕೆ, ತುಂಡು ತುಂಡು ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಯಾವ ಭಾಷೆಯಲ್ಲಿ ಯಾವ ಮಾತುಗಳನ್ನ, ಯಾವ ಪ್ಲಾನ್ ಅನ್ನ ಅಮಿತ್ ಶಾ ಹೇಳ್ತಿದ್ದಾರೋ ಅದೇ ಪ್ಲಾನ್ ಅನ್ನ ಜೆ ಡಿ ಯು ನಾಯಕ lalansingh, ಕೇಂದ್ರದಲ್ಲಿ ಮಂತ್ರಿಯಾಗಿರುವ lalansingh ಮತ್ತು ಸಂಜಯ್ ಝಾ ಇಬ್ರು ಅದನ್ನೇ ಮಾತಾಡ್ತಿದ್ದಾರೆ. ಅವರಿಬ್ರು ಜೆ ಡಿ ಯುದವರು, ಆದ್ರೆ ಬಿಜೆಪಿ ಭಾಷೆ ಮಾತಾಡ್ತಿದ್ದಾರೆ. ಈ ಕಡೆ ನಿತೀಶ್ ಕುಮಾರ್ ಬಿಜೆಪಿ ಮೇಲೆ ಮುನ್ಸ್ಕೊಂಡಿದ್ದಾರೆ. ನರೇಂದ್ರ ಮೋದಿ ಅವರ ಜೊತೆ ರ್ಯಾಲಿಗೂ ಸಹ ಒಪ್ತಾ ಇಲ್ಲ. ನರೇಂದ್ರ ಮೋದಿ ಅವರ ಜೊತೆ ಸ್ಕೆಡ್ಯೂಲ್ ಆಗಿದ್ದಂತಹ ರೋಡ್ ಶೋಗೆ ನಿತೀಶ್ ಕುಮಾರ್ ಹೋಗ್ಲಿಲ್ಲ ಹೋಗ್ಲಿಲ್ಲ. ನನ್ನನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿ, ಇಲ್ಲದೆ ಹೋದ್ರೆ ನಿಮಗೆ ಸೋಲಿನ ರುಚಿ ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಪಟ್ಟು ಹಿಡಿದು ನಿತೀಶ್ ಕುಮಾರ್ ಕೂತಿದ್ದಾರೆ. ಇದು ಎನ್ ಡಿ ಎದಲ್ಲಿ ನಡೀತಿದ್ರೆ, ಈ ಕಡೆ ಮಹಾಗಠಬಂಧನಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇದ್ದಾವೆ. ಅವರು ಸಹ ಫ್ರೆಂಡ್ಲಿ ಫೈಟ್ ಅನ್ನುವ ಹೆಸರಿನಲ್ಲಿ ಒಬ್ಬರ ಮೇಲೊಬ್ಬರು ಕೆಲವು ಸೀಟುಗಳಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಅವರಂತಹ ಎಡವಟ್ಟುಗಳನ್ನು ಮಾಡಿಕೊಂಡ್ರು, ಸೀಟ್ ಶೇರಿಂಗ್ ಅನ್ನ ಸರಿಯಾದ ಸಮಯಕ್ಕೆ ಮುಗಿಸ್ಕೊಳ್ಳಿಲ್ಲ. ಕಾಂಗ್ರೆಸ್ ದುರಹಂಕಾರ ತೋರಿಸ್ತು, ಆರ್ ಜೆ ಡಿಗಿಂತ ನಾವು ದೊಡ್ಡವರು ಅನ್ನುವಂತಹ ಬಿಲ್ಡಪ್ ಕೊಡೋಕ್ ಹೋಗಿ ಮುಖಕ್ಕೆ ಹೊಡೆಸ್ಕೊಳ್ಬೇಕಾಯ್ತು. ಲಾಲು ಪ್ರಸಾದ್ ಯಾದವ್ ಗುಡುಗಿದ ಮೇಲೆ ಕಾಂಗ್ರೆಸ್ ಕೊನೆ ಕ್ಷಣದಲ್ಲಿ ನಾಮಿನೇಷನ್ಸ್ ಟೈಮಲ್ಲಿ ಇಲ್ಲ, ನಾವು ತೇಜಸ್ವಿ ಯಾದವನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಒಪ್ಕೊಳ್ತೀವಿ ಅಂತ ಘೋಷಣೆ ಮಾಡಿದ್ರು. ಇವರೇ ನಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು. ಮೊದಲೇ ಮಾಡಿದ್ದಿದ್ರೆ ಒಂದಷ್ಟು ಲಾಭ ಸಿಕ್ಕಿರೋದು. ಬಟ್ ಇವರ ದುರಹಂಕಾರ ಇದೆಯಲ್ಲ ಕಾಂಗ್ರೆಸ್ದು, ತಾನೇನೋ ಮಹಾನ್ ಸೀನಿಯರು, ಮಹಾನ್ ಮಹಾನ್ ಸೀನಿಯರು, ನಾನೇ ಎಲ್ಲ ಕಡೆ ಡಿಕ್ಟೇಟ್ ಮಾಡಬೇಕು ಅಂತ ಅದಕ್ಕೆ ಒಂದಷ್ಟು ಗುದ್ದಿಸ್ಕೊಂಡಿದ್ದಾರೆ ಆರ್ ಜೆ ಡಿ ಕೈಲಿ. ಆದ್ರೆ ಅವ್ರ ಪ್ರಚಾರಗಳು ಅವ್ರ ಅವ್ರದ್ದು ನಡೀತಾ ಇದೆ. ಇದರ ನಡುವೆ ಎಲೆಕ್ಷನ್ ಕಮಿಷನ್ ಏನ್ ಗೇಮ್ ಆಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಯಾವ ಸನ್ನಿವೇಶದಲ್ಲಿದ್ದೀವಿ, ಎಂಥ ಸನ್ನಿವೇಶದಲ್ಲಿದ್ದೀವಿ, ಎಲೆಕ್ಷನ್ ಕಮಿಷನ್ ನಡವಳಿಕೆ ಹೇಗಿದೆ, ಏನು ಮಾಡ್ತಿದೆ, ಮೋದಿಗೆ ಹೇಗೆ ನತಮಸ್ತಕವಾಗಿದೆ, ಎಲ್ಲವೂ ನಿಮಗೆ ಗೊತ್ತಿದೆ. ಹಾಗಾಗಿ ಜನರ ಅಭಿಪ್ರಾಯ, ಜನರ ಓಟು, ಅದಕ್ಕಿಂತ ಮುಖ್ಯವಾಗಿ ಈ ವಿಚಾರಗಳೇ ಹೆಚ್ಚು ಚರ್ಚೆ ಆಗ್ತಿದ್ದಾವೆ. ಸೊ ನೋಡೋಣ, ಅದು ಒಂದು ಕಡೆ ಆದ್ರೆ ಈ ಮೊಕಾಮ ಅನ್ನುವಂತಹ ಒಂದು ಕ್ಷೇತ್ರ ಇದೆ, ಅಲ್ಲಿ ಇಬ್ಬರು ಬಾಹುಬಲಿಗಳ ನಡುವೆ ಫೈಟ್.
ಬಾಹುಬಲಿ ಅಂದ್ರೆ ಪೂರ್ತಿ ಅಪರಾಧ ಹಿನ್ನೆಲೆ ಉಳ್ಳಂತಹ ಡಾನುಗಳು ರೀತಿಯಲ್ಲಿರುವಂತಹ ವ್ಯಕ್ತಿಗಳು. ಅದರಲ್ಲಿ ಎನ್ ಡಿ ಎ ಕಡೆಯಿಂದ ಜೆ ಡಿ ಯು ಅಭ್ಯರ್ಥಿ ಅನಂತ್ ಸಿಂಗ್, ಆ ಮನುಷ್ಯನ ಇತಿಹಾಸದಲ್ಲಿ ಜೈಲು ಬೈಲು, ಜೈಲು ಬೈಲು, ಜೈಲು ಬೈಲು. ಈ ಚುನಾವಣೆಯಲ್ಲಿ ನಿಲ್ಲಿಸೋದಕ್ಕೆ ಅಂತಲೇ ನಿತೀಶ್ ಕುಮಾರ್ ಅವರನ್ನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ ಅನ್ನುವಂಥ ಆರೋಪಗಳಿದ್ದಾವೆ. ಯಾರನ್ನ? ಅನಂತ ಸಿಂಗ್ ಅನ್ನುವಂಥ ವ್ಯಕ್ತಿಯನ್ನ. ಅನಂತ ಸಿಂಗ್ನ ಎಲ್ಲರೂ ಸಹ ಅಲ್ಲಿ ಛೋಟಾ ಸರ್ಕಾರ ಅಂತ ಕರೀತಾರೆ. ಅಂದ್ರೆ ಚಿಕ್ಕ ಸರ್ಕಾರ, ಚಿಕ್ಕ ಯಜಮಾನರು ಅಂತ ಕರೆಯಲ್ವ, ಆ ರೀತಿ ಚಿಕ್ಕ ಸರ್ಕಾರ. ಆ ಮಟ್ಟಕ್ಕೆ ಪ್ರಭಾವಿ ಆ ವ್ಯಕ್ತಿ. ಕೈ ತುಂಬ ದುಡ್ಡು, ಮೈ ತುಂಬ ಕೇಸುಗಳು, ಕೊಲೆ, ಅಪಹರಣ, ಎಂಥದೆಂಥದ್ದು ಅಪರಾಧ ಪ್ರಕರಣಗಳಲ್ಲಿ ಎಲ್ಲ ಅಪರಾಧ ಪ್ರಕರಣ ಡಜನ್ ಗಟ್ಟಲೆ ಕೇಸುಗಳಿದ್ದಾವೆ, ಡಜನ್ ಗಟ್ಟಲೆ ಕೇಸುಗಳು. ಮತ್ತು ಎಲ್ಲೇ ಹೋದರೂ ಯಾರಿಗೂ ಮರ್ಯಾದೆ ಕೊಡಲ್ಲ, ಎಲ್ರನ್ನೂ ಕೆಟ್ಟ ಕೊಳಕ ಭಾಷೆಯಲ್ಲಿ ಬೈಯೋದು, ಸಿಗರೇಟ್ ಅಂಟಿಸ್ಕೊಂಡು ಊರು ತುಂಬ ರೌಡಿಸಂ ಮಾಡ್ಕೊಂಡು ಓಡಾಡೋದು. ಇದು ಅನಂತ ಸಿಂಗ್ ಅರ್ಹತೆ. ಎನ್ ಡಿ ಎ ಟಿಕೆಟ್ ಪಡ್ಕೊಳ್ಳೋದಕ್ಕೆ ಅರ್ಹತೆಯನ್ನ ಅನಂತ ಸಿಂಗ್ ಆ ಮೂಲಕ ಪಡ್ಕೊಂಡಿದ್ದು. ಅಂತಹ ಅನಂತ ಸಿಂಗ್ ಈಗ ಜೈಲಿಗೆ ಹೋಗ್ಬೇಕಾಗಿ ಬಂತು. ಯಾಕೆ? ಜನ್ಸುರಾಜ್ ಪಕ್ಷದ ಅಭ್ಯರ್ಥಿಯಾಗಿದ್ದಂತಹ ಪಿಯೂಷ್ ಪ್ರಿಯದರ್ಶಿ ಅನ್ನುವಂತಹ ಅಭ್ಯರ್ಥಿಯ ಪರವಾಗಿ ಆರ್ ಜೆ ಡಿಯಲ್ಲಿದ್ದು ಆರ್ ಜೆ ಡಿಯಿಂದ ದೂರ ಆಗಿದ್ದಂತಹ ಒಬ್ಬ ದೊಡ್ಡ ನಾಯಕ ದೊಡ್ಡ ನಾಯಕ ಅವರ ಹೆಸರು ಬಂದ್ಬಿಟ್ಟು ದುಲಾರ್ ಚಂದ್ ಯಾದವ್ ಅಂತ. ಅವರು ಪ್ರಚಾರ ಮಾಡ್ತಿದ್ರು. ಯಾರು? ಜನ್ಸುರಾಜ್ ಪಕ್ಷ, ಪಿ ಕೆ ಪ್ರಶಾಂತ್ ಕಿಶೋರ್ ಅವರು ಹುಟ್ಟು ಹಾಕಿರುವಂತಹ ಜನ್ಸುರಾಜ್ ಪಕ್ಷದ ಅಭ್ಯರ್ಥಿ ಪಿಯೂಷ್ ಪ್ರಿಯದರ್ಶಿ ಪರವಾಗಿ ಈ ದುಲಾರ್ ಚಂದ್ ಯಾದವ್ ಆರ್ ಜೆ ಡಿಯಲ್ಲಿ ಇದ್ದವರೇ, ಆರ್ ಜೆ ಡಿಯಲ್ಲೇ ಇದ್ದಾರೆ ಈಗಲೂ ಸಹ, ಆದ್ರೂ ಸಹ ಮಾಡ್ತಿದ್ರು. ಅಲ್ಲಿ ಒಂದು ಕಡೆ ಒಂದು ಹಳ್ಳಿಯಲ್ಲಿ ಈ ಕಡೆ ಅನಂತ ಸಿಂಗ್, ಈ ಕಡೆ ಪಿಯೂಷ್ ಪ್ರಿಯದರ್ಶಿ ಇಬ್ಬರು ಮುಖಾಮುಖಿ ಆದರು. ತಮ್ಮ ಬೆಂಬಲಿಗರು ದೊಡ್ಡ ಗಲಾಟೆ ಶುರುವಾಯಿತು. ಚುನಾವಣಾ ಆಯೋಗದ ಕಂಡೀಷನ್ ಪ್ರಕಾರ, ನಿಯಮಗಳ ಪ್ರಕಾರ ಅಭ್ಯರ್ಥಿ ಪ್ರಚಾರಕ್ಕೆ ಹೋಗುವಾಗ ಕೇವಲ ಮೂರೇ ಮೂರು ಗಾಡಿಗಳನ್ನ ಬಳಸಬೇಕು. ಆದರೆ ಅನಂತ ಸಿಂಗ್ ನಲವತ್ತರಿಂದ ಐವತ್ತು ಗಾಡಿಗಳಲ್ಲಿ ಪ್ರಚಾರ ಮಾಡ್ತಾ ಇದ್ದಿದ್ದು. ಎನ್ ಡಿ ಎ ಅಭ್ಯರ್ಥಿ ಯಾರು ಕೇಳಕ್ಕಾಗಲ್ಲ, ಮೋದಿ ಅಭ್ಯರ್ಥಿ, ಹಾಗಾಗಿ ಯಾರು ಕೇಳಕ್ಕಾಗಲ್ಲ. ಎಲೆಕ್ಷನ್ ಕಮಿಷನ್ಗೆ ಅಷ್ಟು ಧೈರ್ಯ ಮನಸ್ಸು ಎರಡೂ ಇರಲ್ಲ. ಹಾಗಾಗಿ ಆತ ಮಾಡಿದ್ದೇ ಸರಿ. ಆತ ಮಾಡಿದ್ ನಲವತ್ತೈವತ್ತು ಗಾಡಿಗಳಲ್ಲಿ ಬಂದು ಎದುರು ಬದುರಾದರು. ಗಲಾಟೆಗಳು ಶುರುವಾಯಿತು. ಆ ಗಲಾಟೆಯಲ್ಲಿ ದುಲಾರ್ ಚಂದ್ ಯಾದವ್ಗೆ ಕಾಲಿಗೆ ಗುಂಡು ಹೊಡೆಯಲಾಯಿತು. ಆ ನಂತರ ಆತನ ಮೇಲೆ ಕಾರು ಹತ್ತಿಸಿ ಕೊಲೆ ಮಾಡಲಾಯಿತು.
ಅದನ್ನ ಸ್ವತಃ ಆ ದುಲಾರ್ ಚಂದ್ ಯಾದವ್ ಮೊಮ್ಮಗ ಕಣ್ಣಾರೆ ಕಂಡಿದ್ದಾರೆ. ಅಲ್ಲೇ ಇದ್ರು ಆ ಪ್ರಚಾರ ಸಂದರ್ಭದಲ್ಲಿ. ಗುಂಡು ಹೊಡೆದಿದ್ದು ಅನಂತ್ ಸಿಂಗ್ಗೆ. ಆ ನಂತರ ಕಾರಿಂದ ಹೊರಗಡೆ ಎಳೆದು ರೋಡಲ್ಲಿ ಮಲಗಿಸಿ ಕಾರುಗಳನ್ನ ಹಿಂದೆ ಮುಂದೆ ಹಿಂದೆ ಮುಂದೆ ಹತ್ತಿಸಿ ನನ್ನ ತಾತನನ್ನ ಕೊಂದು ಹಾಕಿದ್ರು ಅಂತ ಕಂಪ್ಲೇಂಟ್ ಮಾಡೋದು. ಎಲೆಕ್ಷನ್ ಟೈಮಲ್ಲಿ ಅಂತಹ ದೊಡ್ಡ ಆರೋಪ ಬಂದ ಮೇಲೆ ಸುಮ್ಮನೆ ಇದ್ರೆ ಆಗಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಅನಂತ ಸಿಂಗ್ ಮತ್ತು ಆತನ ಎಂಬತ್ತಕ್ಕೂ ಹೆಚ್ಚು ಬೆಂಬಲಿಗರನ್ನ ಬಂಧಿಸಲಾಗಿದೆ ಈಗ ಬಿಹಾರದಲ್ಲಿ. ಆತ ಜೈಲಲ್ಲಿದ್ದಾನೆ. ಆದರೆ ಅವನ ಪರವಾಗಿ ಪ್ರಚಾರ ಆಗಬೇಕಲ್ಲ ಎನ್ ಡಿ ಎ ಕಡೆಯಿಂದ. ಆ ಜವಾಬ್ದಾರಿಯನ್ನ ಕೇಂದ್ರದಲ್ಲಿ ಸಚಿವರಾಗಿರುವಂತಹ lalansingh ಅವರು ತೆಗೆದುಕೊಂಡಿದ್ದಾರೆ. ಜೆ ಡಿ ಯು ಪಕ್ಷದವರು, ಎನ್ ಡಿ ಎ ಅವರು ತೆಗೆದುಕೊಂಡು ಊರೂರು ಸುತ್ತಿ ಭಾಷಣ ಮಾಡ್ತಿದ್ದಾರೆ. ಎಂತ ಭಾಷಣ ಮಾಡ್ತಿದ್ದಾರೆ ಅಂದ್ರೆ, ನಾವೆಲ್ಲರೂ ಅನಂತ್ ಸಿಂಗ್ ಆಗೋಣ, ನಾವೆಲ್ಲರೂ ಅನಂತ್ ಸಿಂಗ್ ಆಗೋಣ. ಅನಂತ ಸಿಂಗ್ ಚರಿತ್ರೆ ಏನು ಅಂತ ನಿಮಗೆ ಹೇಳಿದೆ. ಎಂತ ದೊಡ್ಡ ರೌಡಿ, ದೊಡ್ಡ ಡಾನ್ ಅಂತ ಅನಂತ ಸಿಂಗ್ ಆಗ್ಬೇಕಂತ ಎಲ್ರು. ಇದು ಎನ್ ಡಿ ಎ ಪರ ಪ್ರಚಾರ ಮಾಡ್ತಿರುವಂತಹ ಕೇಂದ್ರ ಸಚಿವ lalansingh ಹೇಳ್ತಾ ಇರೋದು. ಅಷ್ಟೇ ಹೇಳಿದ್ರೆ ಓಕೆ, ಏನೋ ಹಾಳಾಗೋಗ್ಲಿ ಅನ್ಕೋಬಹುದು. ಆದರೆ ತಮ್ಮ ಬೆಂಬಲಿಗರಿಗೆ ಹೇಳ್ತಾ ಇರೋದು, ವಿರೋಧ ಪಕ್ಷದವರು ಯಾರು ಸಹ ಮನೆ ಬಿಟ್ಟು ಹೊರಗಡೆ ಬರಬಾರ್ದು. ಯಾವತ್ತು? ಮತದಾನದ ದಿನ. ಮತದಾನದ ದಿನ ವಿರೋಧ ಪಕ್ಷದವರು ಅಂದ್ರೆ ಆರ್ ಜೆ ಡಿ ಅಭ್ಯರ್ಥಿ ಪರವಾಗಿ ಮತದಾರರಾಗ್ಲಿ ನಾಯಕರಾಗ್ಲಿ ಯಾರು ಮನೆ ಬಿಟ್ಟು ಆಚೆ ಬರಬಾರ್ದು. ಆ ರೀತಿ ಆ ರೀತಿ ಲಾಕ್ ಮಾಡಿ ಅವರನ್ನ ಬೀಗ ಹಾಕಿ ಮುಚ್ಚಿಬಿಡಿ. ಪ್ರಜಾಪ್ರಭುತ್ವ ರೀ ನಾವು. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಆನ್ ಕ್ಯಾಮರಾ ಆಡಳಿತ ಪಕ್ಷದ ವ್ಯಕ್ತಿ ಈ ರೀತಿ ವಿರೋಧ ಪಕ್ಷದ ಮತದಾರರ ಕುರಿತಾಗಿ ನಾಯಕರ ಕುರಿತಾಗಿ ಹೇಳ್ತಾ ಇರೋದು. ಮತದಾನದ ದಿನ ಆಚೆ ಬರಕ್ ಬಿಡಲ್ಲ ನಾವು, ಬಿಡಬೇಡಿ. ಹಂಗೂ ಮತದಾರರು ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಂಡ್ರೆ, ಹಂಗೂ ಮತದಾರರು ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಂಡ್ರೆ ಅವರನ್ನ ನೀವೇ ಖುದ್ದಾಗಿ ಕರ್ಕೊಂಡು ಹೋಗಿ ಓಟ್ ಹಾಕ್ಸಿ ಕರ್ಕೊಂಡು ಬನ್ನಿ. ಅಂದ್ರೆ ಅರ್ಥ ನಮಗ್ ಓಟ್ ಹಾಕ್ಸಿ ಕರ್ಕೊಂಡು ಬನ್ನಿ ಅಂತ. ಆನ್ ಕ್ಯಾಮ್ರಾ ಹೇಳಿರೋದು ಇದು, ಆನ್ ಕ್ಯಾಮ್ರಾ ರೆಕಾರ್ಡ್ ಆಗಿದೆ. ಈ ಮಟ್ಟಕ್ಕೆ ಅಲ್ಲಿ ರೌಡಿಸಂ ಯಾವ ರೀತಿಯಲ್ಲಿ ಎನ್ ಡಿ ಎ ಅಭ್ಯರ್ಥಿದು ನಡೀತಾ ಇದೆ, ಎನ್ ಡಿ ಎ ಅಭ್ಯರ್ಥಿ ಪರ ಬಂದಿರೋ ಕೇಂದ್ರ ಸಚಿವರದ್ದು ನಡೀತಾ ಇದೆ. ಇದಿಷ್ಟು ಇದು ಸರಿ. ಹಾಗಾದ್ರೆ ಈ ಕಡೆ ಆರ್ ಜೆ ಡಿ ಅಮಾಯಕರ ಅಂದ್ರೆ ನೋ ವೇ. ಆ ಮೋಕಾಮ ಕ್ಷೇತ್ರದ ಜನ ಅದೇನು ಪಾಪ ಮಾಡಿದ್ರು, ಎರಡೂ ಕಡೆ ಅಭ್ಯರ್ಥಿಗಳು ಅಪರಾಧ ಹಿನ್ನೆಲೆಯವರೇ. ಈ ಕಡೆ ಇರುವಂತಹ ಆರ್ ಜೆ ಡಿ ಅಭ್ಯರ್ಥಿ ಸೂರಜ್ ಭಾನ್ ಸಿಂಗ್, ಈತ ಸಹ ಕಳೆದ ಕೆಲವು ವರ್ಷಗಳಿಂದ ಯಾವುದೇ ಅಪರಾಧ ಪ್ರಕರಣ ಇಲ್ಲ. ಆದರೆ ಈ ಹಿಂದೆ ಎರಡ್ ಸಾವಿರದ ಐದು ಐದಕ್ಕೂ ಹಿಂದೆ ದೊಡ್ಡ ಡಾನ್, ದೊಡ್ಡ ಡಾನ್.
ಕ್ರಿಮಿನಲ್ ಪ್ರಕರಣಗಳಲ್ಲಿ ಶಿಕ್ಷೆಯಾಗಿ ಜೈಲು ಅನುಭವಿಸಿ ರಿಲೀಸ್ ಆಗಿರುವಂತಹ ವ್ಯಕ್ತಿ. ಅಲ್ಲಿನ ಸಪೋರ್ಟರ್ಸ್, ಆತನ ಸಪೋರ್ಟರ್ಸ್ ಹೇಳೋದು ಇತ್ತೀಚಿನ ವರ್ಷಗಳಲ್ಲಿ ಅವ್ರ ಮೇಲೆ ಸಣ್ಣ ಎಫ್ ಐ ಆರ್ ಇಲ್ಲ, ಅದೆಲ್ಲ ಹಳೆಯ ಕತೆ, ಅವರು ಬದಲಾಗಿದ್ದಾರೆ. ಏನು ಬದಲಾಗಿದ್ದಾರೋ ಗೊತ್ತಿಲ್ಲ. ಆದರೆ ಆತ ಜೈಲಿಗಿಂದ ಬಿಡುಗಡೆ ಆಗಿರೋ ಕಾರಣಕ್ಕಾಗಿ, ಅಂದ್ರೆ ಶಿಕ್ಷೆ ಅನುಭವಿಸಿ ಬಂದಿರೋ ಕಾರಣಕ್ಕಾಗಿ ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಅರ್ಹತೆ ಇಲ್ಲ ಆ ಮನುಷ್ಯನಿಗೆ. ಯಾರಿಗೆ? ಸೂರಜ್ ಭಾನ್ ಸಿಂಗ್ಗೆ. ಆದ್ರೆ ನಮ್ಮ ದೇಶದಲ್ಲಿ ಇನ್ನೊಂದಿದೆಯಲ್ಲ, ಹೆಂಡತಿಯನ್ನ ನಿಲ್ಲಿಸ್ಬಿಡೋದು. ಅವ್ರು ಸುಮ್ಮನೆ ನಾಮಕೆ ವಾಸ್ತೆ, ಅದು ಪಂಚಾಯಿತಿ ಆಗಿರ್ಲಿ, ಎಮ್ ಎಲ್ ಎ ಆಗಿರ್ಲಿ, ಎಂ ಪಿ ಆಗಿರ್ಲಿ, ಎಲ್ಲದಕ್ಕೂ ಅಷ್ಟೇ. ಸೊ ಇವು ಸೂರಜ್ ಭಾನ್ ಸಿಂಗು ಸಹ ತಾನು ನಿಂತ್ಕೊಳ್ಳೋದಕ್ಕೆ ಅರ್ಹತೆ ಇಲ್ಲದೆ ಹೋದ್ರೇನು, ತನ್ನ ಹೆಂಡತಿ ನಿಲ್ಲಿಸಿದ್ದಾರೆ, ವೀಣಾದೇವಿ ಅಂತ ಅವರು ಕ್ಯಾಂಡಿಡೇಟ್ ಅಲ್ಲಿ. ಸೊ ಇದು ಈ ಕಡೆ ಆರ್ ಜೆ ಡಿಯ ಕ್ಯಾಂಡಿಡೇಟ್ನ ಒಂದು ಸಚ್ಚಾರಿತ್ರ್ಯ. ಆ ಕಡೆ N D A candidate open rowdyism, vote ಹಾಕಕ್ಕೆ ಬಿಡಲ್ಲ ನಮ್ಮ ವಿರೋಧಿ ವಿರೋಧಿಗಳಿಗೆ, ಮತದಾರರಿಗೂ ಬಿಡಲ್ಲ, ನಾವು ಲಾಕ್ ಮಾಡ್ಬಿಟ್ಟು ಬೀಗ ಹಾಕಿ ಮುಚ್ಚಿಬಿಡ್ತೀವಿ. ಆದ್ರೆ ಇವರೇನು ಅಮಾಯಕರಲ್ಲ, ಇವರ ಹಿನ್ನೆಲೆಗಳು ಈ ರೀತಿ ಇದೆ. ಆರ್ ಜೆ ಡಿ ಅಭ್ಯರ್ಥಿಯ ಹಿನ್ನೆಲೆನೂ ಇದೇ ರೀತಿ ಇದೆ. ಒಟ್ಟಿನಲ್ಲಿ ಮೋಕಾಮ ಅನ್ನುವಂತಹ ಒಂದು ಕ್ಷೇತ್ರ ಇದೆಯಲ್ಲ, ದಟ್ಟ ದರಿದ್ರ ಕ್ಷೇತ್ರ ಅಂತ ಫಿಕ್ಸ್ ಆಗೋಯ್ತು. ಸೊ ಅಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇಡೀ ದೇಶದಲ್ಲಿ ಕುತೂಹಲ ಇದೆ, because of that murder, Dular Chand Yadav ಅನ್ನುವಂಥವ್ರು murder. ಯಾಕಂದ್ರೆ ಈಗ ಯಾದವರೆಲ್ಲರೂ ಸಹ ಒಗ್ಗೂಡ್ತಾರೆ. ಇದು ಮೇಲ್ಜಾತಿಯವರು, ಇವರು ಸಿಂಗುಗಳು, ಅನಂತ ಸಿಂಗ್ ಆಗ್ಲಿ ಸೂರಜ್ ಭಾನ್ ಸಿಂಗ್ ಆಗ್ಲಿ, ಅಲ್ಲೂ ಇಬ್ಬಾಗ ಆಗತ್ತೆ, ಮೇಲ್ಜಾತಿ ಇಬ್ಬಾಗ ಆಗತ್ತೆ, ಯಾದವರೆಲ್ಲ ಒಟ್ಟಾಗ್ತಾರೆ. ಯಾಕಂದ್ರೆ ಯಾದವರನ್ನ ಮೇಲ್ಜಾತಿಯ ಒಬ್ಬ ಕ್ಯಾಂಡಿಡೇಟ್ ಕೊಂದು ಹಾಕಿದಾನೆ ಅಂತ ಆ ಲೆಕ್ಕಾಚಾರಗಳು ಅಲ್ಲಿ ನಡೀತಾ ಇದೆ. ಒಟ್ಟಿನಲ್ಲಿ ರೋಚಕವಾಗಿ ನಡೀತಾ ಇದೆ. ನಾಳೆ ಅಲ್ಲಿ ಮತದಾನ ಇದೆ. ಏನಾದರೂ ಹಿಂಸಾಚಾರ ಆಗುತ್ತಾ ಏನಾಗುತ್ತಾ ಗೊತ್ತಿಲ್ಲ. ಒಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಸೈನಿಕರನ್ನೇ ಹಾಕ್ಬಿಟ್ಟಿದ್ದಾರೆ, ಸಿ ಎಸ್ ಎಫ್ ತುಕಡಿಗಳನ್ನು ದೊಡ್ಡ ಮಟ್ಟದಲ್ಲಿ ಹಾಕಿದ್ದಾರೆ, ಪೊಲೀಸರಂತೂ ಇದ್ದೇ ಇರುತ್ತೆ. ಸೊ ನೋಡೋಣ ಏನಾದರೂ ನಡೆಯುತ್ತಾ ನಾಳೆ ಅಂತ. ಒಟ್ಟಿನಲ್ಲಿ ನವೆಂಬರ್ ಹದಿನಾಲ್ಕನೇ ತಾರೀಕು ಅಲ್ಲಿ ಏನಾಗುತ್ತೆ ಅನ್ನೋದ್ರ ಫಲಿತಾಂಶ ಬರುತ್ತೆ. ಈ ಕ್ಷೇತ್ರದ ಮೇಲೆ ಎಲ್ಲರ ಕಣ್ಣು ಇರುತ್ತೆ, ಅದಂತೂ ಗ್ಯಾರಂಟಿ. ಸೊ ಇದಿಷ್ಟು ಕೇಂದ್ರ ಮಂತ್ರಿ ಆನ್ ಕ್ಯಾಮ್ರಾ ನಮ್ಮ ವಿರೋಧಿ ಮತದಾರರನ್ನ ಮನೆಯಿಂದ ಆಚೆ ಬಿಡಲ್ಲ, ಲಾಕ್ ಮಾಡ್ತೀವಿ ಅಂತ ಬೆದರಿಸ್ತಾ ಇರುವಂತಹ ವಿಚಾರ. ಮತ್ತು ಮೋಕಾಮ ಅನ್ನುವಂತಹ ಕ್ಷೇತ್ರದಲ್ಲಿ ಎರಡೂ ಕಡೆ ಅಭ್ಯರ್ಥಿಗಳ ದೊಡ್ಡ ಸ್ಥಿತಿ, ದೊಡ್ಡ ಅಷ್ಟೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.